ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ season 11 ಶುರುವಾಗಲಿಕ್ಕಿದೆ. ಕಂಟೆಸ್ಟೆಂಟ್ ಹೆಸರು ಕೂಡ ರಿವೀಲ್ ಮಾಡಿಬಿಟ್ಟವ್ರೆ. ಮೊದಲನೇದು ಗೌತಮಿ ಜಾಧವ್ ಅವರು, ಎರಡನೇದು ಲಾಯರ್ ಜಗದೀಶ್ ಅವರು, ಮೂರನೇದು ಚೈತ್ರ ಕುಂದಾಪುರ ಅವರು, ನಾಲ್ಕನೇದು ಗೋಲ್ಡ್ ಸುರೇಶ್ ಅವರು. ಬಿಗ್ ಬಾಸ್ನ ಹೆಂಗೆ ಫ್ರೀಯಾಗಿ ನೋಡೋದು, ಇದು ನಮ್ಮ ಮೇನ್ ಮ್ಯಾಟ್ರ್ ಅಲ್ವಾ? ಬಿಗ್ ಬಾಸ್ನ ಫ್ರೀಯಾಗಂತೂ ಈ ಬಾರಿ ಜಿಯೋ ಸಿನಿಮಾಲ್ಲಿ ನೋಡಲಿಕ್ಕಾಗಲ್ಲ. ಆದರೆ ಫ್ರೀಯಾಗಿ ಹೆಂಗೆ ನೋಡ್ಬೋದಂತ ನಾನು ಒಂದು ಎರಡು ಟ್ರಿಕ್ಸ್ ಹೇಳ್ತೀನಿ. ಒಂದು ಟಿವಿಯಲ್ಲಿ, ಹಂಗಂತ ಬೈಕೋಬೇಡ್ರಪ್ಪ, ಟಿವಿಗೆ 230 ರೂಪಾಯಿ ಕಟ್ತೀವಿ, ಹೆಂಗೋ ಫ್ರೀಯಾಗಿ ನೋಡೋಕ್ಕಾಗುತ್ತೆ ಅಂತ. ಟಿವಿ ಇಲ್ದಿರೋರು ನಿಮ್ಗೊಂದು ಸೆಕೆಂಡ್ ಆಪ್ಷನ್ ಕೊಡ್ತೀನಿ. ಜಿಯೋ ಟಿವಿನ ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಹತ್ರ ಯಾರ ಹತ್ರ ಆದರೂ ಜಿಯೋ ನಂಬರ್ ಇದ್ದರೆ ಸಾಕು, ಜಿಯೋ ಟಿವಿ ಆ್ಯಪಲ್ಲೇ ಕಲರ್ಸ್ ಕನ್ನಡ ಚಾನಲಲ್ಲೇ ಲೈವ್ ನೋಡ್ಕೋಬೋದು. ಅದು ಬಿಟ್ಟರೆ ಜಿಯೋ ಸಿನಿಮಾಲಿ ಏನೇನು ರೇಟ್ ಇನ್ಕ್ರೀಸ್ ಮಾಡೋರು ಅಂತ ನೋಡಿಕೊಂಡ್ರೆ ಎರಡು ಪ್ಲ್ಯಾನ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಒಂದು ಪ್ರೀಮಿಯಮ್ಮು, ಇನ್ನೊಂದು ಫ್ಯಾಮ್ಲಿ. ಪ್ರೀಮಿಯಮ್ಗೆ 29 ರುಪೀಸ್ ಪೇ ಮಾಡಬೇಕು. ಪೇ ಮಾಡಿದ್ರೆ ಒಂದೇ ಒಂದು ಅಡ್ವರ್ಟೈಸ್ಮೆಂಟು ಬರಲ್ಲ. ಆದರೆ ಲೈವ್ ನೀವು ನೋಡ್ತಿರುವಾಗ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದು ಮಾತ್ರ ಗ್ಯಾರಂಟಿ. ಯಾಕಂದರೆ ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಸೊ ಅದಂತೂ ಬಂದೇ ಬರುತ್ತೆ, ಪಕ್ಕಾ ಗ್ಯಾರಂಟಿ. ಅದು ಬಿಟ್ಟರೆ ನೆಕ್ಸ್ಟ್ ಫ್ಯಾಮ್ಲಿದು 89 ರುಪೀಸ್ ಇದೆ. 89 ರುಪೀಸ್ದು ತೊಗೊಂಡ್ರೆ 4 ಜನ ನೀವು ಲಾಗಿನ್ ಮಾಡಿಬಿಟ್ಟು ನೋಡ್ಕೋಬೋದು. ಇದೊಂಥರ ಒಳ್ಳೆ ಪ್ಲ್ಯಾನ್. ಸೊ ನನ್ಗೆ ಗೊತ್ತಿರೋ ಥರ ಫ್ಯಾಮ್ಲಿಯಾಗಿ ನೋಡಿದ್ರೆ 89 ರುಪೀಸ್ ಕೊಟ್ಟು ತೊಗೊತಾರೆ. ಅದು ಬಿಟ್ಟರೆ ಒಬ್ಬರೇ ನೋಡೋಂಗಾದರೆ 29 ರುಪೀಸ್ ಕೊಟ್ಟು ತೊಗೊತಾರೆ. ನನಗೆ ಗೊತ್ತಿರೋ ಥರ 29 ರುಪೀಸ್ ಕೊಟ್ಬಿಟ್ಟು ಸ್ಕ್ರೀನ್ ಮಿರರಿಂಗ್ ಮಾಡ್ಕೊಂಡು ಟಿವಿಯಲ್ಲಿ ನೋಡ್ಬೋದು ಆರಾಮಾಗಿ. ಈ ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.